ತಾಲೂಕಿನ ತೀರ್ಥ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಳೆದ ಇಪ್ಪತ್ತೆಂಟು ವರ್ಷಗಳ ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತಿಯಾದ ಶಿಕ್ಷಕ ಎಂ ಕೆ ಪಾಟೀಲ್ ಅವರಿಗೆ ಶಿಕ್ಷಕರು ಹಾಗೂ ಊರಿನ ಗ್ರಾಮಸ್ಥರು ಸನ್ಮಾನಿಸಿ ಬೀಳ್ಕೊಡಲಾಯಿತು ಈ ಸಂದರ್ಭದಲ್ಲಿ ನಿವೃತ್ತ ಉಪನಿರ್ದೇಶಕರಾದ ಶಾಂತಗೌಡ ಪಾಟೀಲ್ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಎಚ್ ಸಿ ಪಾಟೀಲ್ ವೀರನಗೌಡ ಶಿಕ್ಷಕರು ಅನಂತಮೂರ್ತಿ ದಬಿರಾ ಮಶಾಕ ತಾಳಿಕೋಟಿ ಸಂಗನಗೌಡ ಮಾಗನೂರ್ ರಾಮನಗೌಡ ವಾಟರ್ ಹಾಗೂ ಊರಿನ ಗ್ರಾಮಸ್ಥರು ಶಾಲೆಯ ಹಳೆ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು ಬೀರೋ ರಿಪೋರ್ಟ್ ರಾಷ್ಟ್ರಧ್ವನಿ ನ್ಯೂಸ್ ಕನ್ನಡ ವರದಿಗಾರರು ಹನುಮಂತ ದೊರೆ ಒಣಸಗಿ ಬಹಳ ಶ್ಲಾಘನೆ ಅಂತ ನಾನು ಅನುಭವಿಸ್ತೇನೆ ಒಬ್ಬ ಉತ್ತಮವಾದ ಅಳಿಯ ನಮ್ಮ ಪಟೇಲ್ ಸರ್ ಸಿಕ್ಕ ಯಾಕಂದ್ರೆ ಆಸ್ತಿ ಇಲ್ಲ ಅಂತ ಅವರು ಬಹಳ ಯೋಚನೆ ಮಾಡ್ತಾರೆ ಯಾಕಂದ್ರೆ ಇವರು ಸ್ವಲ್ಪ ಶ್ರೀಮಂತರು ಯಾಕಂದ್ರೆ ನಮ್ಮ ಪಟೇಲ್ ಸರ್ ಹೆಣ್ಮಕ್ಳು ಪಟೇಲ್ ಸರ್ ಕೋರ್ವಾರದವರು ಮತ್ತೆ ಸ್ವಲ್ಪ ಆಸ್ತಿ ಮತ್ತೆ ಅವ್ರ ಜ ಬುದ್ಧಿವಂತರು ನಮ್ ಭಾಗದವ್ರು ಸ್ವಲ್ಪ ನಾವು ಸಾಲಿ ಓದೋದನ್ನ ಕಡಿಮೆ ಮತ್ ಆಸ್ತಿನೇ ಇರಂಗಿಲ್ಲ ಹೆಂಗಂತ ಯೋಚನೆ ಮಾಡ್ತದ ಇವತ್ತು ಬಹಳ ಅವರು ಬಹಳ ಖುಷಿಯಾಗಿದ್ದಾರೆ ನನಗೂ ಕೂಡ ಖುಷಿ ಇದೆ ಅಂತ ಒಂದು ಕೆಲಸ